ನಮಸ್ಕಾರ ವೀಕ್ಷಕರೇ, No. 1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ಇವತ್ತು Ghataprabha ಗಣ್ಯ ನಾಗರಿಕರಾದ ಪಟ್ಟಣ ಪಂಚಾಯಿತಿ ಸದಸ್ಯರೂ ಆದ ಶಿವಪುತ್ರ ಕೋಗನೂರ್, ವಕೀಲರೂ ಆದಂಥ ಪಟ್ಟಣ ಪಂಚಾಯಿತಿ ಸದಸ್ಯರೂ ಆದಂಥ ಗಂಗಾಧರ್ ಬಡ್ಕುಂದ್ರಿ, ಮುಖ್ಯಾಧಿಕಾರಿ ಪಟ್ಟಣ ಪಂಚಾಯಿತಿ ಕೆ.ಬಿ. ಪಾಟೀಲ್, ಗ್ರಾಮ ಲೆಕ್ಕಾಧಿಕಾರಿಯಾದಂಥ ಚೂರಿ ಅವರ ನೇತೃತ್ವದಲ್ಲಿ Ghataprabha ದಲ್ಲಿ ಕೊರೋನಾ ವಿರುದ್ಧ ಜನಜಾಗೃತಿ ಶಿಬಿರವನ್ನು ಪ್ರತಿ ಮನೆ ಮನೆಗೆ ಹೋಗಿ ತಿಳಿಸಿ ಹೇಳುವ ಕಾರ್ಯಕ್ರಮ ಎಷ್ಟೊಂದು ಅದ್ಭುತವಾಗಿ ಮಾಡಿದ್ದಾರೆ. ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಈ ಜನಜಾಗೃತಿ ಕಾರ್ಯಕ್ರಮದಲ್ಲಿ ಶಶಿಕಾಂತ್ ಕರಿಗಾರ್, ಮಲ್ಲಿಕಾರ್ಜುನ್ ತುಕ್ಕಾನಟ್ಟಿ, ನಾಗರಾಜ್ ಚಚಡಿ, ಮಾಜನ್ ದಾದಾಪೀರ್, ಶಾಬಾಸ್ ಖಾನ್, ಡೇವಿಡ್ ಗಂಡೋಗೋಳ್, ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ಮತ್ತು ಆಶಾ ಕಾರ್ಯಕರ್ತರು, ಆರೋಗ್ಯ ಕಾರ್ಯಕರ್ತರು, ಸಿಬ್ಬಂದಿ ವರ್ಗ, ಪೌರ ಕಾರ್ಮಿಕರು ಇವರೆಲ್ಲರ ನೇತೃತ್ವದಲ್ಲಿ ಒಂದು ಮನೆ ಮನೆಗೆ ಹೋಗಿ ಈ ಕೊರೋನಾ ವಿರುದ್ಧ ಹೇಗೆ ನಾವು ಜೀವಿಸಬೇಕು, ಯಾವ ಮುಂಜಾಗ್ರತಾ ಕ್ರಮಗಳನ್ನ ವಹಿಸಬೇಕು, ಈ ಮಹಾಮಾರಿ ರೋಗನ ಒದ್ದೋಡಿಸಲಿಕ್ಕೆ ಯಾವ ಕ್ರಮಗಳನ್ನ ಅನುಸರಿಸಬೇಕೆನ್ನೋದು ಸಂಪೂರ್ಣವಾಗಿ ವಿವರಣೆಯೊಂದಿಗೆ ಮನೆ ಮನೆಗೆ ಹೋಗಿ ಹೇಳ್ತಾ ಇದ್ದಾರೆ. ಇದೊಂದು ನಿಜಕ್ಕೂ Ghataprabha ದಲ್ಲಿ ಯಾವುದೇ ಒಂದು ಈ ಕೊರೋನಾ ರೋಗ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಮಾಜದ ಗಣ್ಯರು, ಮಾನ್ಯರು ಎಲ್ಲರೂ ತಲ್ಲೀನರಾಗಿ ಕಾರ್ಯನಿರ್ವಹಿಸುವುದು ಒಂದು ಶ್ಲಾಘನೀಯ ವೀಕ್ಷಕರೇ. ಇದನ್ನು ಸಂಪೂರ್ಣ ಡೀಟೇಲ್ಸ್ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಮತ್ತೊಂದು ಇಂಪಾರ್ಟೆಂಟ್ ಸುದ್ದಿಯೊಂದಿಗೆ ಮತ್ತೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.